ಇದು ಅಮೆರಿಕದಿಂದ ಗಡೀಪಾರಾದ ಅಕ್ರಮ ವಲಸಿಗರ ಕಣ್ಣೀರಿನ ಕಥೆ ಇದು. ಅವ್ರೇನು ತಪ್ಪು ಮಾಡಿದ್ರೋ ಇವತ್ತಿಗೆ ಅದಕ್ಕೆ ಬಹಳ ಮರುಗುತ್ತಾ ಇದ್ದಾರೆ. ನಲವತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಅಮೆರಿಕಾಗೆ ಯಾರೆಲ್ಲ ಎಂಟ್ರಿ ಆಗಿದ್ರು ಅಕ್ರಮ ಮಾರ್ಗದ ಮೂಲಕವಾಗಿ, ಸರಿಯಾದ ದಾಖಲೆಗಳಿಲ್ಲದೆ, ಅವರೆಲ್ಲರೂ ಇದೀಗ ಅಮೆರಿಕ ಹೊರದಬ್ಬಿದೆ. ಇದ್ರ ಬಗ್ಗೆ ಒಂದು ಕಡೆ ಕನಿಕರ ಬರಬಹುದು, ಅಯ್ಯೋ ನಾಚೆ ಹಾಕ್ಬಿಟ್ರಲ್ಲ ಅಂಥೇಳಿ. ಆದರೆ ಇನ್ನೊಂದು ಕಡೆ ಇವರಿವರು ಮಾಡಿಕೊಂಡಂಥ ಮೂರ್ಖತನಕ್ಕೆ ಕ್ಷಮೆಯುಂಟಾ ಅಂತ ಪ್ರಶ್ನೆ ಇದೆ. ಒಂಬತ್ತು ಸಾವಿರ ರೂಪಾಯಿಗೆ, ಎಪ್ಪತ್ತು ಸಾವಿರ ರೂಪಾಯಿಗೆ, ಇಪ್ಪತ್ತೆಂಟು ಸಾವಿರ ರೂಪಾಯಿಗಳಿಗೆ ಅಮೆರಿಕಾಗೆ ಹೋಗ್ತಕ್ಕಂಥ ವೀಸಾ ನಿಮಗೆ ಸಿಗುವುದಾದರೆ, ನಾನು ವಿಮಾನದ ಟಿಕೆಟ್ ದರ ಹೇಳ್ತಾ ಇಲ್ಲ ಇಲ್ಲಿ, ಪ್ರವಾಸಿ ವೀಸಾನ, ವಿದ್ಯಾರ್ಥಿ ವೀಸಾನ, ಉದ್ಯೋಗದ ವೀಸಾನ, ಅಥವಾ ಸಾಂಸ್ಕೃತಿಕ ಕಲಾ ತಂಡಗಳಿಗೆ ನೀವೇನಾದರೂ ಪ್ರದರ್ಶನ ಕೊಡಬೇಕು ಅಂತ ಹೋಗ್ತಾ ಇದ್ದೀರಾ, ಈ ಥರದ್ದು ಬಂದಾಗ ಬೇರೆ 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 ವೀಸಾಗಳು ನಿಮಗೆ ಸಿಗುವುದಾದರೆ ನಲವತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟು ನೀವು ಅಮೆರಿಕಾಗೆ ಎಂಟ್ರಿ ಆದಂಥ ಉದ್ದೇಶ ಆದರೂ ಏನಿತ್ತು? ಯಾರೋ ತಲೆಮಾಸ್ತವ್ರು ಹೇಳ್ತಾರೆ ನಲವತ್ತು ಲಕ್ಷ ಕೊಟ್ಟುಬಿಡಿ, ಎಪ್ಪತ್ತೈದು ಲಕ್ಷ ಕೊಟ್ಟುಬಿಡಿ ಅಂತ ಹೇಳಿ. ಪ್ರತಿಯೊಬ್ಬರದ್ದು ಇದೇ ಕಥೆ ರೀ ಇಲ್ಲಿ. ಅಂದರೆ ಗುಜರಾತ್ ಅವರು ಇದ್ದಾರೆ, ಪಂಜಾಬ್ನವರು ಇದ್ದಾರೆ, ಹರಿಯಾಣದವರು ಇದ್ದಾರೆ, ಮಧ್ಯಪ್ರದೇಶದವರು ಇದ್ದಾರೆ. ಅಮೆರಿಕಾಗ ಅಮೆರಿಕದ ಕನಸು ತೋರಿಸ್ಬಿಡೋದು ಅವ್ರಿಗೆ, ನೀವೆಲ್ಲ ಅಮೆರಿಕಾಗೆ ಹೋದರೆ ಚೆನ್ನಾಗಿ ಸೆಟ್ಲ್ ಆಗಿಬಿಡ್ತೀರಾ, ನೀವು ಅಲ್ಲಿನ ಪ್ರಜೆ ಆಗಿಬಿಡ್ತೀರಾ, ಈ ಗೊಡವೆಗಳಿಲ್ಲ, ನಿಮ್ಗೆ ಆ ಎಕ್ಸಾಮ್ ಇಲ್ದಂಗೆ ನೋಡ್ಕೋತೀವಿ, ಈ ಎಕ್ಸಾಮ್ ಇಲ್ದಂಗೆ ನೋಡ್ಕೋತೀವಿ, ನಮ್ಗೆ ನಲವತ್ತು ಲಕ್ಷ ಕೊಡಿ, ಇಪ್ಪತ್ತೈದು ಲಕ್ಷ ಕೊಡಿ, ಎಪ್ಪತ್ತು ಲಕ್ಷ ಕೊಡಿ. ನಲವತ್ತು ಲಕ್ಷ ಅಂದರೆ ಇದು ಕಡಿಮೆ ಇದು. ಕೆಲವ್ರ ಬಳಿಯಲ್ಲಿ ಎಪ್ಪತ್ತೈದು ಲಕ್ಷ ಕೂಡ ತೊಗೊಂಡಿದ್ದಾರೆ, ಕೆಲವ್ರ ಬಳಿ ಕೋಟಿಗಟ್ಟಲೆ ವಸೂಲಿ ಮಾಡಿದ್ದಾರೆ. ಹೋಗೋದು ನೋಡಿದ್ರೆ donkey route, ಡಾಂಕಿ ಮಾರ್ಗ, ಡಂಕಿ ಮಾರ್ಗ ಅಂತಾರಲ್ಲ, ಆ ರೂಟಲ್ಲಿ ಎಲ್ಲ ಈ ಥರ ನಲವತ್ತು ಲಕ್ಷ ರೂಪಾಯಿಗಳನ್ನು ಕೊಟ್ಟು ಅಮೆರಿಕಾಗೆ ಎಂಟ್ರಿ ಆಗಿದ್ದವರು ಈಗ ವಾಪಸ್ಸಾಗಿದ್ದಾರೆ. ವಿವಿಧ ದೇಶಗಳ ಗಡಿ ದಾಟೋದಕ್ಕೆ ಮಾಫಿಯಾಗಿ ಇವರು ಕೊಟ್ಟಿದ್ದು ನಲವತ್ತು ಲಕ್ಷ ರೂಪಾಯಿಗಳು. ಮುಜಾಫರ್ನಗರ ನಿವಾಸಿ ದೇವೇಂದ್ರ ಸಿಂಗ್ ಬಿಚ್ಚಿಟ್ಟಿರ್ತಕ್ಕಂಥ ಅಸಲಿ ಕಥೆ ಇದು. ಎಲ್ಲಿಂದ ಹೋದ್ರಪ್ಪ ನೀವು, ಯಾವ್ಯಾವ ದಾರಿ ಹಿಡ್ಕೊಂಡು ನೀವು ಅಮೆರಿಕಾಗೆ ಹೋದ್ರಿ, ಯಾವ್ಯಾವ ರೂಟಲ್ಲಿ ನೀವು ಅಮೆರಿಕಾಗೆ ತಲುಪಿದ್ರಪ್ಪ ಅಂತ ಕೇಳಿದಾಗ, ಸ್ವಾಮಿ ಮೊದಲು ನಾವು ಥಾಯ್ಲ್ಯಾಂಡಿಗೆ ಹೋದ್ವಿ, ಅಲ್ಲಿಂದ ವಿಯೆಟ್ನಾಂ ಹೋದ್ವಿ ನಾವು. ಇದೆಲ್ಲ ಒಂದು ಅಕ್ರಮ ಮಾರ್ಗ ಇದು. ಅಮೆರಿಕಾನ ಪ್ರವೇಶ ಮಾಡುವುದಕ್ಕೆ ಒಬ್ಬೊಬ್ಬ ತಂಡ, ಒಬ್ಬೊಬ್ಬ ವ್ಯಕ್ತಿಯ ತಂಡ ಒಂದೊಂದು ರೂಟನ್ನು ಕಂಡುಹಿಡ್ಕೊಂಡಿರ್ತಾರೆ. ಅನೇಕ ಏಜೆನ್ಸಿಗಳಿವೆ ಈ ಥರದ್ದು. ಈ ಮೋಸ ಮಾಡೋದೇ ಇವರೇ ಈ ಏಜೆನ್ಸಿಯ ಉದ್ದೇಶ. ಹಣ ಬಂದು ಬಿಡುತ್ತಲ್ಲ ಇವ್ರಿಗೆ, ಹತ್ತಿಸ್ಬಿಡ್ತಾರೆ. ಯಾವ ಟ್ರೈನ್ ಸಿಗುತ್ತೋ, ಫ್ಲೈಟ್ ಸಿಗುತ್ತೋ, ಅಲ್ಲಲ್ಲಿ ಅಲ್ಲಲ್ಲಿಗೆ ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಹೋಗ್ತಾ ಇರ್ತಾರೆ ಇವರು. ಇವ್ರು ಯಾರೂ ಹೊಣೆಗಾರರಲ್ಲ ಇದಕ್ಕೆ. ಇವ್ರಿಗೆ ಹಣ ತಗೊಳ್ಳೋವರೆಗೂ ಹೊಣೆಗಾರರು, ರೂಟ್ ತೋರಿಸ್ಬಿಡ್ತಾರೆ, ಇಲ್ಲಿಂದ ನಿಮ್ಮ ಹಣೆ ಬರ ಅಂತಾರೆ ಅವರು. ವಿಯೆಟ್ನಾಂ, ಅಲ್ಲಿಂದ ಚೀನಾ, ಅಲ್ಲಿಂದ ಎಲ್ ಸಾಲ್ವೆಡಾರ್, ಅಲ್ಲಿಂದ ಗ್ವಾಟೆಮಾಲಾ, ಅಲ್ಲಿಂದ ಮೆಕ್ಸಿಕೋ, ಕೊನೆಗೆ ಮೆಕ್ಸಿಕೋ ಗಡಿಯಲ್ಲಿ ಹದಿನೈದು ಅಡಿ ಎತ್ತರದ ಗೋಡೆ ಹತ್ತುಬಿಟ್ಟು ಅಮೆರಿಕಾಗೆ ಎಂಟ್ರಿ ಕೊಡಬಹುದು. ಯಾರಿಗ ಶಕ್ತಿ ಇದೆಯಪ್ಪ? ಒಂದು ಯಾವುದೋ ಒಂದು ವಿಡಿಯೋದಲ್ಲಿ ನಾನು ಗಮನಿಸ್ತಾ ಇದ್ದೆ, ಒಂದು ಮಹಿಳೆ ಹದಿನೈದು ಅಡಿ, ಸ್ವಲ್ಪ ಅವರು ಗಾತ್ರ ಸ್ವಲ್ಪ ದಪ್ಪ ಇದ್ರವರು, ಆ ಮಹಿಳೆಗೆ ಆಗ್ತಿರ್ಲಿಲ್ಲ ಪಾಪ. ಅವ್ರ ಮನೆಯವರು ಆ ಕಡೆ ಹತ್ತಿ ಇಳಿದುಬಿಟ್ಟಿದ್ದಾರೆ, ಆ ಕಡೆ ಇಳಿದುಬಿಟ್ಟಿದ್ದಾರೆ. ಈ ಮಹಿಳೆಗಷ್ಟು ಶಕ್ತಿ ಇಲ್ಲ, ಇವರು ಹತ್ತು ಬಿಟ್ಟಿದ್ದಾರೆ. ಕೊನೆಗೆ ನೋಡಿದ್ರೆ ಅವರಲ್ಲಿ ಆ ಕಡೆಯಿಂದ ಇಳಿಯೋಕ್ಕಾಗ್ತಾ ಇಲ್ಲ, ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಕೊನೆಗೆ ಅವ್ರಿಗೆ ಕೈ ಹಿಡ್ಕೊಳ್ಳೋಷ್ಟು ಹಿಡ್ಕೊಂಡ್ರು ಆ ಗೋಡೆಯನ್ನು, ಬಿಟ್ಬಿಟ್ರು, ಆಮೇಲೆ ಬಿದ್ದರು ಕೆಳಗಡೆ. ಈ ರೀತಿ ಹದಿನೈದು ಅಡಿ ಎತ್ತರದ ಒಂದು ಗೋಡೆನ ದಾಟ್ಕೊಂಡು ಅಮೆರಿಕಾಗೆ ಎಂಟ್ರಿ ಆಗಬೇಕು.
ಏನಕ್ಕೆ ಹೋಗ್ತಾರೆ ಇಲ್ಲಿಂದ? ಇವರು ಲೈಫ್ ಲಾಂಗ್ ಆ ಥರ ಹೋದರೂ ಯಾವುದೋ ಕಾಲದಲ್ಲಿ ಹೋಗಬೇಕಾದ್ರೆ ಅವ್ರಿಗೆ ಕೆಲವರಿಗೆ ಗ್ರೀನ್ ಕಾರ್ಡ್ ಸಿಕ್ಕಿಬಿಟ್ಟಿದೆ, ಆ ಉದಾಹರಣೆನೂ ಇದೆ ಅಲ್ಲಿ. ಅದು ಕೆಲವರು ಅಂದರೆ ನೂರು ಜನ ಹೋದರೆ ಇಬ್ಬರಿಗೋ ಮೂರು ಮೂರು ಜನಕ್ಕೋ ಐದು ಜನಕ್ಕೋ ಸಿಗಬಹುದು. ಇನ್ನು ಉಳಿದ ತೊಂಬತ್ತೈದು ಜನ ಇದ್ದಾರಲ್ಲ, ಇಲ್ಲ, ಅಲ್ಲಿ ಯಾವುದೋ ಅಂಗಡಿ, ಯಾವುದೋ ರೇಷನ್ ಅಂಗಡಿ, ಯಾವುದೋ ಗ್ಯಾಸ್ ಬಂಕು, ಪೆಟ್ರೋಲ್ ಬಂಕ್, ಇಂಥ ಕಡೆಗಳಲ್ಲಿ ಕೆಲಸ ಮಾಡೋಕ್ಕೆ ಇನ್ನೆಲ್ಲೋ ಡ್ರೈವರು, ಅವ್ರಿಗೇನು ಕಿರುಕುಳ ಆದರೂ ಪೊಲೀಸ್ ಸ್ಟೇಷನ್ ಹೋಗೋ ಹಾಗಿಲ್ಲ ಅವರು. ಯಾಕೆ ಹೇಳಿ? ಅವ್ರ ಬಳಿ ದಾಖಲೆಗಳೇ ಇರಲ್ವಲ್ಲ. ನಾನು ಅಮೆರಿಕದ ಅಧಿಕೃತ ಪ್ರಜೆ, ಇಂಥ ದೇಶದಿಂದ ಬಂದಿದ್ದೀನಿ, ಓದಕ್ಕೆ ಬಂದಿದ್ದೀನಿ, ನಾನು ಕೆಲಸಕ್ಕೆ ಬಂದಿದ್ದೀನಿ, ಈ ಥರ ಹೇಳ್ಕೊಳ್ಳೋಕೆ ಏನೂ ದಾಖಲೆ ಇರಲ್ವಲ್ಲ. ಈ ಥರ ಡ್ರೈವರ್ ಕೆಲಸ ಮಾಡಬೇಕು, ಯಾವುದೋ ಒಂದಷ್ಟು ಅಂಗಡಿಗಳಲ್ಲಿ ಕೆಲಸ ಮಾಡಬೇಕು. ಅವ್ರನ್ನ ಕಡಿಮೆ ಸಂಬಳಕ್ಕೆ ಅಲ್ಲಿನ ಅಂಗಡಿ ಮಾಲೀಕರು ಇಟ್ಕೊಳ್ತಾರೆ. ತಮಗೆ ಬೇಕಾದಷ್ಟು ಜಮೀನಿಲ್ಲಿದೆ, ಇಂಡಿಯಾದಲ್ಲಿ ಅವ್ರಿಗೆ ಬೇಕಾದಷ್ಟು ಜಮೀನಿದೆ. ಕೂಲಿ ಕೆಲಸ ಮಾಡೋಕ್ಕೆ ಅಮೆರಿಕ ಹೋಗಿರ್ತಕ್ಕಂಥ ವ್ಯಕ್ತಿ, ಈ ವ್ಯಕ್ತಿ ಏನು ಮಾತಾಡಿದಾನೆ ನೋಡಿ.
जर्नी का ना पूछो, जर्नी कैसी रही, जर्नी बहुत बैड रही है। मैं यहाँ से उनतीस नवंबर गया था जी। यहाँ से थाईलैंड गए थे, थाईलैंड से वियतनाम, वियतनाम से चाइना, चाइना से सल्वाडोर गए थे।
जी। हम्म।
सल्वाडोर पे जाके हम वहाँ पे दो दिन रुके, तो वहाँ पे उन्होंने पैसों की डिमांड की हमसे, जो माफिया था वहाँ का, जो हमें लेके गया था आगे।
किसने?
तो वहाँ पे हमने कुछ जितने पैसे उन्हें उन्होंने बोले हमने प्रोवाइड करवाए उनको।
हम्म।
तो उसके बाद में फिर वो आगे हमें दो दिन वहाँ पे रोक के फिर ग्वाटेमल के लिए ले गए।
हम्म।
तो फिर हम वो ग्वाटेमल उन्होंने दो दिन रखा हमें।
हम्म।
तो जैसे जैसे वो नज़दीक लेते गए वैसे वैसे वो अपनी पेमेंट की डिमांडें करते रहे।
हम्म।
तो फाइनल फिर वो मैक्सिको ले गए। तो मैक्सिको में जो उनकी पेमेंट सारी रुकी हुई थी, तो उन्होंने हमारे से वो पेमेंट ली, तो हमें फिर बॉर्डर क्रॉस करवा दिया वहाँ से।
हम्म। टोटल कितना पेमेंट आपने दिया?
चालीस लाख रुपए दिया जी।
कहाँ ये पेमेंट आपने मुहैया कराया था?
ये हरियाणा में करवाया जी हमने। बॉर्डर वहाँ पे पंद्रह फुट ऊंची फेंसिंग लगी हुई जी लोहे की।
हमें।
तो एक तरफ अमेरिका की लगी हुई है, एक तरफ मैक्सिको की लगी है, दो बाउंड्रियाँ बीच में उनका रास्ता है जो बॉर्डर पेट्रोलिंग के लिए घूमते।
हम्म हम्म। हम्म। जी जी।
तो मैक्सिको से क्रॉस करना पड़ता है जो मैक्सिको वाली फेंसिंग है।
जी।
तो वो लोहे की सीढ़ी बनाई हुई है उन्होंने सरियों की, तो उससे क्रॉस करवाते हैं वो डोंकर के बंदे जो होते हैं माफिया वाले।
हम्म हम्म। हम्म, जी।